ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಅವರಿಗೆ ಹಾಗೂ ಬಿ ಕಾಮ್ನವರಿಗೆ ಇರುವಂತಹ ಫಂಡಮೆಂಟಲ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ನಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗುವ. ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇವತ್ತೇ ನೀವು ಕೂಡ ಆ ಮುಖ್ಯವಾದ ಪ್ರಶ್ನೆಗಳಿಗೆ ಗುರುತನ್ನು ಹಾಕ್ಕೊಳ್ಳಿ. ಇದರಿಂದ ನಿಮಗೆ ಮುಂದೆ ಓದಲಿಕ್ಕೂ ಕೂಡ ತುಂಬಾ ಸಹಾಯ ಆಗ್ತದೆ. ಈ ಕಂಪ್ಯೂಟರ್ ಅಪ್ಲಿಕೇಶನ್ ಎಂಬುವಂಥ ಒಂದು ವಿಷಯ ದ್ವಿತೀಯ ಬಿ ಎ ಅವರಿಗೆ ಹಾಗೆ ಬಿ ಕಾಮ್ನವರಿಗೆ ಇರುವಂಥದ್ದು. ಇದರಲ್ಲಿ ಮುಖ್ಯವಾಗಿರುವಂಥದ್ದು ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳು. ಅದನ್ನು ಅವರು ಚಿತ್ರಸಹಿತ ವಿವರಿಸಲಿಕ್ಕೆ ಕೇಳ್ತಾರೆ. ಆಗ ನಾವು ಕಂಪ್ಯೂಟರ್ನ ಆ ಚಿತ್ರವನ್ನು ಬರೆದು ಇನ್ಪುಟ್ ಮತ್ತು ಔಟ್ಪುಟ್ ಅದನ್ನೆಲ್ಲ, CPU ಅದನ್ನೆಲ್ಲ ಚಿತ್ರದಲ್ಲಿ ಬರಿಬೇಕು, ಹಾಗೆ ಅದನ್ನು ವಿವರಿಸಬೇಕು. ಕಂಪ್ಯೂಟರ್ ಕ್ರಿಯಾತ್ಮಕ ಘಟಕಗಳು ಹಾಗೂ ಕಂಪ್ಯೂಟರ್ನ ಲಕ್ಷಣಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರಲ್ಲಿ ಯಂತ್ರಾಂಶ ಮತ್ತು ತಂತ್ರಾಂಶ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಆಪರೇಟಿಂಗ್ ಸಿಸ್ಟಮ್ 10 ಮಾರ್ಕಿಗೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೋದು. ಕಂಪ್ಯೂಟರ್ನ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಆಪರೇಟಿಂಗ್ ಸಿಸ್ಟಮ್ನ ಒಂದು ಪ್ರಶ್ನೆ ಆದರೂ ಅದರಲ್ಲಿ ಇದ್ದೇ ಇರುವಂಥದ್ದು. ಆಪರೇಟಿಂಗ್ ಸಿಸ್ಟಮನ್ನು ತಿಳಿಸಿ ಅಂತ 10 ಅಂಕಕ್ಕೆ. ಕಂಪ್ಯೂಟರ್ ಅಪ್ಲಿಕೇಶನ್ ಎಲ್ಲವೂ ಕೂಡ 10 ಅಂಕಕ್ಕೆ ಅವರು ಕೊಡುವಂಥದ್ದು. ಇನ್ನು ಅದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಂಪ್ಯೂಟರ್ ನೆಟ್ವರ್ಕ್ ಬಗ್ಗೆ ತಿಳಿಸಲಿಕ್ಕೆ. ಕಂಪ್ಯೂಟರ್ ನೆಟ್ವರ್ಕ್ ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗೆ ಜಾಲಬಂಧ ಟೊಪಾಲಜಿ ಕೂಡ ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ನಾನು ಇವಿಷ್ಟನ್ನು ಗುರುತನ್ನು ಹಾಕ್ಕೊಂಡಿದ್ದೇನೆ, ನೀವು ಕೂಡ ಇಷ್ಟು ಗುರುತನ್ನು ಹಾಕ್ಕೊಳ್ಳಿ. ಹಾಗೆಯೇ ನಂತರ ನಾವು ಈ ರೀತಿಯಾಗಿ ನೋಡ್ಕೊಂಡು ಹೋದರೆ ಅದರಲ್ಲಿ ಯಂತ್ರಾಂಶ ಮತ್ತು ತಂತ್ರಾಂಶ ಈಗಾಗಲೇ ನಾನು ಹೇಳಿದ್ದೇನೆ, ಡಾಟಾದ ಬಗ್ಗೆ 10 ಅಂಕಕ್ಕೆ. ಹಾಗೆ ಕಂಪ್ಯೂಟರ್ನ ಗುಣಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕಂಪ್ಯೂಟರ್ನ ಗುಣಲಕ್ಷಣಗಳನ್ನು ತಿಳಿಸಿ ಎನ್ನುವಂಥದ್ದು. ಇದರಲ್ಲಿ 5 ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಇದನ್ನೆಲ್ಲವೂ ಕೂಡ ನಾವು ವಿವರಿಸ್ತಾ ಹೋಗಬೇಕು. ನಂತರ ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಂಪ್ಯೂಟರ್ನ ತಲೆಮಾರುಗಳು, ಕಂಪ್ಯೂಟರ್ನ ತಲೆಮಾರುಗಳು ಅಥವಾ ಕಂಪ್ಯೂಟರ್ನ ಪೀಳಿಗೆಗಳನ್ನು ತಿಳಿಸಿ ಅಂತ. ಅದರಲ್ಲಿ ಬೇರೆ ಬೇರೆ ತಲೆಮಾರಿನ ಕಂಪ್ಯೂಟರ್ಗಳಿದೆ. 4ನೇ ಜನ್ರೇಷನ್, 5ನೇ ಪೀಳಿಗೆಯ ತನಕ ಕಂಪ್ಯೂಟರ್ನ ಬೇರೆ ಬೇರೆ ವಿಧಗಳಿದೆ. ಅದನ್ನೆಲ್ಲವೂ ಕೂಡ ನೀವು ಓದ್ಕೊಳ್ಬೇಕು. ಹಾಗೆ ದತ್ತಾಂಶ ಮತ್ತು ಮಾಹಿತಿಯನ್ನು ಪ್ರತ್ಯೇಕಿಸಿ ಅಥವಾ ದತ್ತಾಂಶದ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ. ಅದಾದ ನಂತರ ಕಂಪ್ಯೂಟರ್ನ ವರ್ಗೀಕರಣ, ಕಂಪ್ಯೂಟರ್ನ ವರ್ಗೀಕರಣವನ್ನು ತಿಳಿಸಿ ಅಂತ. ಅದರಲ್ಲಿರುವಂಥದ್ದು ನಿರ್ಮಾಣ ಮತ್ತು ಕಾರ್ಯಾಧಾರಿತ ವರ್ಗೀಕರಣ, ಅನ್ವಯಗಳನ್ನು ಆಧರಿಸಿ ವರ್ಗೀಕರಣ, ಗಾತ್ರ, ವೇಗ ಮತ್ತು ಸಾಮರ್ಥ್ಯವನ್ನು ಆಧರಿಸಿ ವರ್ಗೀಕರಣ. ಇದರಲ್ಲಿ ಅನಲಾಗ್ ಕಂಪ್ಯೂಟರ್ ಮತ್ತು ಡಿಜಿಟಲ್ ಕಂಪ್ಯೂಟರ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅನಲಾಗ್ ಕಂಪ್ಯೂಟರ್ ಮತ್ತು ಡಿಜಿಟಲ್ ಕಂಪ್ಯೂಟರ್.
ಇನ್ನು ಗಾತ್ರ, ವೇಗ ಮತ್ತು ದಕ್ಷತೆ ಆಧರಿಸಿ ವರ್ಗೀಕರಣವನ್ನು ಬೇರೆ ಬೇರೆ ರೀತಿಯಲ್ಲಿದೆ. ಹಾಗೆ ಅನ್ವಯಗಳ ಆಧಾರಿತ ವರ್ಗೀಕರಣ ಕೂಡ ಬೇರೆ ಬೇರೆ ಇರುವುದನ್ನು ಕಾಣ್ಬೋದು. ಅನಲಾಗ್, ಡಿಜಿಟಲ್, ಹೈಬ್ರಿಡ್ ಕಂಪ್ಯೂಟರ್ಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇನ್ನು ಕಂಪ್ಯೂಟರ್ನಲ್ಲಿ ನೋಡಿ, ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳನ್ನು ಚಿತ್ರ ಸಹಿತ ವಿವರಿಸಿ ಅಂದರೆ ಈ ಚಿತ್ರವನ್ನು ಸಂಪೂರ್ಣ ಬರೀಬೇಕು. ಇದರಲ್ಲಿ ಅವರು ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದಾರೆ. ನೀವು ಒಮ್ಮೆ ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ಅದರ ಕನ್ನಡ ಕೂಡ ನಿಮಗೆ ಸಿಗ್ತದೆ. ಇನ್ಪುಟ್, ಔಟ್ಪುಟ್, CPU ಅಂತ ಬರೆಯುವಂಥದ್ದು, ಕಂಟ್ರೋಲ್ ಯೂನಿಟ್, ಈ ರೀತಿಯಾಗಿ ಚಿತ್ರಗಳನ್ನು ಸರಿಯಾಗಿ ಬಿಡಿಸಬೇಕು. ಇದು ಕಂಪ್ಯೂಟರ್ನ ಒಳಗಿರುವಂತಹ ವಿಷಯಗಳ ಚಿತ್ರ ಆಗಿರ್ತದೆ. ಇದನ್ನು ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಆಗ ಅದನ್ನು ಬರೆದು ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನು ಬರೆದು ನೋಡಿ, ಅಲ್ಲಿ ಇನ್ಪುಟ್ ಘಟಕ, ಔಟ್ಪುಟ್ ಘಟಕ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್, ಸಂಗ್ರಹ ಘಟಕ ಅದೆಲ್ಲ ಇದೆಯಲ್ಲ, ಇದಿಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದಾರೆ, ಇದರಲ್ಲಿ ಇಂಗ್ಲೀಷ್ನಲ್ಲಿದೆ ನೋಡಿ. ಅದನ್ನೇ ವಿವರಿಸ್ತಾ ಹೋಗಬೇಕಾಗ್ತದೆ. ಇದೆಲ್ಲವೂ ಕೂಡ ಕಂಪ್ಯೂಟರ್ನ ಘಟಕಗಳು, ಕ್ರಿಯಾತ್ಮಕ ಘಟಕಗಳನ್ನು ತಿಳಿಸಲಿಕ್ಕೆ ಹೇಳ್ತಾರೆ. ಇದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಇನ್ಪುಟ್ ಸಾಧನ ಬಗ್ಗೆ ತಿಳಿಸಿ. ಈಗ ಕಂಪ್ಯೂಟರ್ನ ಚಿತ್ರವನ್ನು ಬಿಡಿಸ್ತೀರಲ್ವ, ಇದರಲ್ಲಿ ಇನ್ಪುಟ್ನ ಬಗ್ಗೆ ವಿವರಿಸಲಿಕ್ಕೆ, ಔಟ್ಪುಟ್ನ ಬಗ್ಗೆ ವಿವರಿಸಲಿಕ್ಕೆ, CPUನ ಬಗ್ಗೆ ವಿವರಿಸಲಿಕ್ಕೆಲ್ಲ ಕೊಡ್ತಾರೆ. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಇನ್ಪುಟ್ ಸಾಧನವನ್ನು ವಿವರಿಸಿ ಅಂತ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ನೋಡಿ, ಇದರಲ್ಲಿ ಇಂಪ್ಯಾಕ್ಟ್ ಮುದ್ರಕಗಳು ಮತ್ತು ನಾನ್ ಇಂಪ್ಯಾಕ್ಟ್ ಮುದ್ರಕಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆಯಾಗಿದೆ. ಇಂಪ್ಯಾಕ್ಟ್ ಪ್ರಿಂಟರ್ಸ್ನ ಲಕ್ಷಣಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ ನೋಡಿ, ಇನ್ಪುಟ್. ಆಮೇಲೆ ನಾನ್ ಇಂಪ್ಯಾಕ್ಟ್ನ ಮುದ್ರಕಗಳು, ಇಂಪ್ಯಾಕ್ಟ್ ಮತ್ತು ನಾನ್ ಇಂಪ್ಯಾಕ್ಟ್ ಮುದ್ರಕಗಳನ್ನು ವಿವರಿಸಿ ಅಂತ ಹೇಳಿದ ಕೂಡಲೇ ನಾವು ಆ ಎರಡನ್ನು ಕೂಡ ವಿವರಿಸಬೇಕು. ಇನ್ನು RAM, ROMನ ವ್ಯತ್ಯಾಸವನ್ನು ತಿಳಿಸಿ. ಅಂದರೆ RAM ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ, ROM read only memory, ಇದೆರಡರನ್ನು ಕೂಡ ವಿವರಿಸಲಿಕ್ಕೆ ಹೇಳ್ತಾರೆ. ಆಗ ನಾವು ಅದೆರಡನ್ನು ಬರಿಬೇಕು. ಇನ್ನು ಸೆಕೆಂಡ್ರಿ ಮೆಮೊರಿಯನ್ನು ವಿವರಿಸಿ ಅಂತ 10 ಅಂಕಕ್ಕೆ ಕೇಳಿದ್ದಾರೆ. ಆವಾಗ ಈ ಎಲ್ಲವನ್ನು ಕೂಡ ನಾವು ಚಿತ್ರವನ್ನು ಅವರು ಕೊಟ್ಟಿದ್ದಾರೆ, ಆ ಚಿತ್ರಗಳನ್ನು ಸಹಿತ ವಿವರಿಸ್ತಾ ಹೋಗಬೇಕು. ನೋಡಿ, RAM ಮತ್ತು ROM ಇದರಲ್ಲಿದೆ. ಪೇಜ್ ನಂಬರ್ 56 ಮತ್ತು 57ರಲ್ಲಿ ಇದನ್ನು ಕಾಣ್ಬೋದು. ನೋಡಿ, ಸೆಕೆಂಡ್ರಿ ಶೇಖರಣಾ ಸಾಧನಗಳನ್ನು ತಿಳಿಸಿ. ದ್ವಿತೀಯ ಶೇಖರಣಾ, ಸೆಕೆಂಡ್ರಿ ಶೇಖರಣಾ ಸಾಧನಗಳನ್ನು ತಿಳಿಸಿ ಅಂತ ಕೇಳಿದಾಗ ಎಲ್ಲ ಪಾಯಿಂಟ್ಸ್ಗಳನ್ನು ನಾವು ಬರೀಬೇಕು. 9 ಪಾಯಿಂಟ್ಸ್ಗಳಿದೆ ನೋಡಿ. Magnetic tape, magnetic drum, magnetic disc, CD, DVD, pen drive, ಅದನ್ನೆಲ್ಲವನ್ನು ಕೂಡ ಚಿತ್ರ ಸಹಿತ ವಿವರಿಸಲಿಕ್ಕೆ ಕೇಳ್ತಾರೆ. ಆವಾಗ ನಾವು ಆ ಸಣ್ಣ ಸಣ್ಣ ಚಿತ್ರವನ್ನು ಮಾಡಿ ಅದರ ಪ್ರಯೋಜನಗಳನ್ನು ಮತ್ತು ಅನಾನುಕೂಲತೆಗಳನ್ನು ಬರಿಬೇಕಾಗ್ತದೆ. ನೋಡಿ, ಹಾರ್ಡ್ ಡಿಸ್ಕ್ ಯಾವ ರೀತಿ ಇದೆ ಅಂತ ಒಂದು ಯೋಚನೆ ಮಾಡಿಕೊಂಡು ಅದನ್ನು ಚಿತ್ರವನ್ನು ಮಾಡ್ಕೊಳ್ಳಿ. ಒಂದು ಸಣ್ಣದಾಗಿ ಚಿತ್ರವನ್ನು ಮಾಡಿಕೊಂಡ್ರೆ ಸಾಕಾಗ್ತದೆ.
ಗಣಕಯಂತ್ರದ ಭಾಷೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಕಂಪ್ಯೂಟರ್ನ ಭಾಷೆಯ ಬಗ್ಗೆ ವಿವರಿಸಲಿಕ್ಕೆ ಆವಾಗ ನಾವು ಯಂತ್ರ ಭಾಷೆ, ಅಸೆಂಬ್ಲಿ ಭಾಷೆ ಅವುಗಳನ್ನೆಲ್ಲ ವಿವರಿಸಬೇಕು. ನೋಡಿ, ಇದೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು ಅಸೆಂಬ್ಲರ್, ಕಂಪೈಲರ್, ಭಾಷಾ ಅನುವಾದಕಗಳು, ಅದನ್ನು ಅವರು ಪ್ರತ್ಯೇಕವಾಗಿ ಕೇಳ್ತಾರೆ. ಆಗ ನಾವು ಈ ಚಿತ್ರ ಸಹಿತ ವಿವರಿಸಬೇಕು ಸ್ನೇಹಿತರೆ. ಅಸೆಂಬ್ಲರ್ ಕಂಪ್ಯೂಟರ್ ಯಂತ್ರ ಭಾಷೆ ಅಲ್ಲದೆ ಬೇರೆ ಯಾವುದೇ ಭಾಷೆಯಲ್ಲಿ ಬರೆದ ಪ್ರೋಗ್ರಾಮ್ಗಳನ್ನು ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ. ಇತರ ಭಾಷೆಗಳಲ್ಲಿ ಬರೆದ ಕಾರ್ಯಕ್ರಮಗಳನ್ನು ಯಂತ್ರ ಭಾಷೆಗೆ ಅನುವಾದ ಮಾಡಬೇಕು. ಅಂತಹ ಅನುವಾದ ತಂತ್ರಾಂಶ ಸಹಾಯದಿಂದ ನಡೆಸಲಾಗ್ತದೆ. ಆ ಒಂದು ಭಾಷೆಯ ಕಾರ್ಯಕ್ರಮಗಳು ಯಂತ್ರ ಭಾಷೆಗೆ ಕೊಡಲಿಕ್ಕೆ ಅದನ್ನು ಅಸೆಂಬ್ಲರ್ ಎನ್ನುವ ತಂತ್ರಾಂಶವನ್ನು ಬಳಸ್ತೇವೆ ಅಂತ ಹೇಳುವಂಥದ್ದು. ಇದನ್ನು 81ನೇ ಪುಟ ಸಂಖ್ಯೆಯಲ್ಲಿದೆ ನೋಡಿ. ಇದರಲ್ಲಿ ಚಿತ್ರ ಸಹಿತ ನಾವು ಅದನ್ನು ವಿವರಿಸಬೇಕು. ಕಂಪೈಲರ್ ಮತ್ತು ಅಸೆಂಬ್ಲರ್ ಅಥವಾ ಇಂಟರ್ಪ್ರಿಟರ್ ಈ ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಚಿತ್ರ ಇದೆ, ಚಿತ್ರ ಸಹಿತ ನಾವು ಅದನ್ನು ವಿವರಿಸಬೇಕು. 81, 82ನೇ ಪುಟ ಸಂಖ್ಯೆಯಲ್ಲಿ ನೋಡಿ ನೀವು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗ್ತದೆ ಅದು. ನೋಡಿ, ಆಪರೇಟಿಂಗ್ ಸಿಸ್ಟಮ್ OS ಕಾರ್ಯವ್ಯವಸ್ಥೆಯನ್ನು ವಿವರಿಸಿ ಅಂತ ಕೇಳ್ತಾರೆ. ಆಗ ನಾವು ಅದರಲ್ಲಿ ಯಾವುದೆಲ್ಲ ವಿಷಯಗಳಿದೆ ಅದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು. ಕಾರ್ಯವ್ಯವಸ್ಥೆ OS ಅಲ್ಲಿ ನೋಡಿ, ಕಾರ್ಯವ್ಯವಸ್ಥೆಯ ಕಾರ್ಯಗಳಲ್ಲಿ ನೋಡಿ, ಪ್ರಕ್ರಿಯೆ ನಿರ್ವಹಣೆ, ಇದರಲ್ಲಿ ಒಂದಿಷ್ಟು ಪಾಯಿಂಟ್ಸ್ ಇದೆ, ಇದರಲ್ಲಿ ಒಂದಿಷ್ಟು ಪಾಯಿಂಟ್ಸ್ ಇದೆ. ಆ ಪಾಯಿಂಟ್ಸನ್ನೆಲ್ಲ ಸೇರಿಸಿ ಬರ್ಕೊಳ್ಳಿ. ಕಾರ್ಯವ್ಯವಸ್ಥೆಯ ವಿಧಗಳು ಅಂದರೆ OS operating system ಇದೆಯಲ್ಲ, ಆಪರೇಟಿಂಗ್ ಸಿಸ್ಟಮನ್ನು ಕನ್ನಡದಲ್ಲಿ ಕಾರ್ಯವ್ಯವಸ್ಥೆಯ ಕಾರ್ಯಗಳು ಅಂತ. ಕೆಲವೊಂದು ಈ ಕಂಪ್ಯೂಟರ್ನ ಇಂಗ್ಲೀಷ್ನಲ್ಲಿರುವಂಥದ್ದು ಕನ್ನಡಕ್ಕೆ ಅನುವಾದ ಆದಂಥ ಸಂದರ್ಭದಲ್ಲಿ ನಮಗೆ ಅದು ಅರ್ಥವೇ ಆಗುವುದಿಲ್ಲ. ಕೆಲವೊಮ್ಮೆ ಅದು ಯಾವುದು ವಿಷಯ ಯಾವುದರಲ್ಲಿದೆ ಅಂತ. ಅದಕ್ಕೆ ನಾವು ಮೊದಲೇ ಅದನ್ನು ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ. ಯಾರೆಲ್ಲ ಕನ್ನಡದಲ್ಲಿ ಬರಿತಿದ್ದೀರೋ ಅವರು ಈ ಇಂಗ್ಲೀಷ್ ಕಂಪ್ಯೂಟರ್ನ ಇಂಗ್ಲೀಷ್ ಭಾಷೆ ಮತ್ತು ಕನ್ನಡ ಭಾಷೆ ಬೇರೆ ಬೇರೆ ರೀತಿಯಲ್ಲಿರ್ತದೆ. ನೋಡಿ, ಆಪರೇಟಿಂಗ್ ಸಿಸ್ಟಮ್ OS ಎನ್ನುವನು ಕಾರ್ಯವ್ಯವಸ್ಥೆಯ ಕಾರ್ಯಗಳು ಅಂತ ಇರ್ತದೆ. ಕಾರ್ಯವ್ಯವಸ್ಥೆಯ ವಿಧಗಳು 10 ಅಂಕಕ್ಕೆ ಬಂದಿರುವಂಥದ್ದು. ಅದರಲ್ಲಿ ಅವರು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಆ ಪಾಯಿಂಟ್ಸನ್ನೇ ಓದ್ಕೊಳ್ಳಿ. ಆಮೇಲೆ ಡಾಸ್ ಆದೇಶಗಳು 10 ಅಂಕಕ್ಕೆ ಕೇಳಿದರೆ ಬೇರೆ ಬೇರೆ ಆಜ್ಞೆಗಳು, ಡಾಸ್ ಆಜ್ಞೆಗಳು ಅಂದರೆ ಆಜ್ಞೆಗಳೊಂದು, ಅದು DR ಆಜ್ಞೆ ಇರ್ಬೋದು, DR CD ಆಜ್ಞೆಗಳಿರ್ಬೋದು, MD ಆಜ್ಞೆಗಳು. ಅಂದರೆ ಆಜ್ಞೆ ಅಂತ ಹೇಳಿದ ಕೂಡ ಅದು ಯಾವ ರೀತಿ ಬರ್ತದೆ ಎಂಬುದನ್ನು ಅಲ್ಲಿ ಸ್ವಲ್ಪ ಓದ್ಕೊಳ್ಬೇಕಾಗ್ತದೆ ನೀವು.
ಇನ್ನು ನೋಡಿ, ವೈರಸ್ನ ವಿಧಗಳನ್ನು ತಿಳಿಸಿ. ಬೇರೆ ಬೇರೆ ವೈರಸ್ಗಳು ಬರ್ತದಲ್ವ ಕಂಪ್ಯೂಟರ್ಗಳಿಗೆಲ್ಲ, ಅದು ಯಾವುದು ರೀತಿದು? ಪರಾವಲಂಬಿ ವೈರಸ್, ವರ್ಮ್, ಟ್ರೋಜನ್ ಹಾರ್ಸ್ಗಳು, ಮ್ಯಾಕ್ರೋ, ಬೂಟ್ ವಲಯಗಳು, ಕೀಟಲೆ ವಲಯಗಳು, ಈ ರೀತಿಯಾದ ವೈರಸ್ಗಳು ಬರುವಂಥದ್ದು. ಅದನ್ನು ಓದ್ಕೊಳ್ಳಿ. ಇದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ನೆಟ್ವರ್ಕಿಂಗ್, ಅಂದರೆ ಜಾಲ ತಾಣಗಳು, ಜಾಲಗಳ ವಿಧಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಸ್ಥಳೀಯ ಜಾಲಗಳು, ಮಹಾನಗರ ವಲಯ ಜಾಲಗಳು, ವೈಡ್ ಏರಿಯಾ ನೆಟ್ವರ್ಕ್ ಎಂಬುವಂಥದ್ದು ಅದರ ಪಾಯಿಂಟ್ಸ್ ಆಗಿದೆ. ಆ ಜಾಲದ ವಿಧಗಳನ್ನು ಸರಿಯಾಗಿ ಓದ್ಕೊಳ್ಬೇಕು. ನೆಟ್ವರ್ಕಿಂಗ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೋಡಿ, ಇದಾದ ನಂತರ ಒಂದು ಇಂಪಾರ್ಟೆಂಟ್ ಆಗಿರುವಂಥದ್ದು ಜಾಲಬಂಧ ಟೊಪೋಲಜಿ, ತುಂಬಾ ಇಂಪಾರ್ಟೆಂಟ್. ನೆಟ್ವರ್ಕಿಂಗ್ ಟೊಪಾಲಜಿಯನ್ನು ವಿವರಿಸಿ, ಸೈಬರ್ ಕಾನೂನುಗಳನ್ನು ವಿವರಿಸಿ ಅಂತ ಕೇಳ್ತಾರೆ. ನೆಟ್ವರ್ಕ್ ಟೊಪಾಲಜಿ ತುಂಬಾ ಇಂಪಾರ್ಟೆಂಟ್. ಜಾಲವ್ಯೂಹ ಎಂದರೇನು, ಜಾಲವ್ಯೂಹದಲ್ಲಿ ಬರುವಂತಹ ವಿಧಗಳನ್ನು ತಿಳಿಸಿ. ಅದರಲ್ಲಿ ಅವರು ಬೇರೆ ಬೇರೆ ಬಸ್ ಟೊಪಾಲಜಿ ಇರ್ಬೋದು, ಸ್ಟಾರ್ ಟೊಪಾಲಜಿ ಇರ್ಬೋದು, ಅಥವಾ ಇತರ ಟೊಪಾಲಜಿಗಳು ಕೂಡ ಇರ್ತದೆ. ಅದನ್ನೆಲ್ಲವನ್ನು ಕೂಡ ನಾವು ಓದ್ಕೊಳ್ಬೇಕಾಗ್ತದೆ. ಅದಾದ ಮೇಲೆ ಸೈಬರ್ ಕಾನೂನು ಎಂಬುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಸೈಬರ್ ಕಾನೂನುಗಳು ಯಾವುದೆಲ್ಲ ರೀತಿಯ ಸೈಬರ್ ಕಾನೂನುಗಳು ಬರ್ತದೆ, ಯಾವ ರೀತಿ ಸೈಬರ್ ಇದು ಮಾಡ್ತಾರೆ ಅಂದರೆ, ಈಗ ಕಂಪ್ಯೂಟರ್ನಲ್ಲೆಲ್ಲ ಸ್ಕ್ಯಾಮ್ ಮಾಡುವಂಥದ್ದು ಮತ್ತು ಅದರಲ್ಲಿ ಮೋಸ ಮಾಡುವಂಥದ್ದು ಅಂತೆಲ್ಲ ಬರ್ತದಲ್ಲ, ಅದೆಲ್ಲ ಯಾವ ರೀತಿ ಬರ್ತದೆ ಅಂತ ಹೇಳಿರುವಂಥದ್ದನ್ನು ಕಾಣ್ಬೋದು. ಇನ್ನು ಇದರಲ್ಲಿ ಇಂಪಾರ್ಟೆಂಟ್ ನೋಡಿದರೆ ನೋಡಿ, ಮೇಲ್ ವಿಲೀನ ಸೌಲಭ್ಯ, ಮೇಲ್ ಮರ್ಜ್ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದರಲ್ಲಿ ಅವರು ಪಾಯಿಂಟ್ಸ್ ಅಂತ ಕೊಡಲಿಲ್ಲ, ನಾವು ಸ್ವಲ್ಪ ಸ್ವಲ್ಪ ಓದ್ಕೊಳ್ಬೇಕು. ಇಲ್ಲದಿದ್ದರೆ ನಾವು ಅದರ ಬಗ್ಗೆ ನಮಗೆ ಇನ್ನಷ್ಟು ವಿಷಯಗಳು ಬೇಕು ಅಂತಾದರೆ ನೀವೇನು ಮಾಡಬೇಕು ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಬೇಕು. ಗೂಗಲಲ್ಲಿ ನೋಡಿಕೊಂಡ್ರೆ ನಿಮಗೆ ಅದರಲ್ಲಿ ಸಿಗ್ತದೆ. MS ಎಕ್ಸೆಲ್ನ ವೈಶಿಷ್ಟ್ಯವನ್ನು ತಿಳಿಸಿ, ಅದರಲ್ಲಿ ಪಾಯಿಂಟ್ಸ್ ಇದೆ ನೋಡಿ. ಸ್ವಲ್ಪ ಕೆಲವೊಂದರಲ್ಲಿ ಅವರು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಇನ್ನು ಕೆಲವಲ್ಲಿ ಪಾಯಿಂಟ್ಸ್ ಕೊಡಲಿಲ್ಲ. ಆಗ ನಾವು ನಮಗೆ ಅರ್ಥ ಆಗಲಿಲ್ಲ ಅಂತಂದರೆ ನಾವೇನು ಮಾಡಬೇಕು, ಇಂಟರ್ನೆಟ್ಟಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿದರೆ ನಮಗೆ ಅದು ಸಿಗ್ತದೆ. ಅದರ ವಿಷಯಗಳು ಏನು ಅಂತ ನಾವು ಹಾಕಿದರೆ, ಇಂಗ್ಲೀಷ್ನಲ್ಲಿ ಹಾಕಿ ಕನ್ನಡದಲ್ಲಿ ಅಂತ ಹೇಳಿ ಹಾಕಿದರೆ ನಿಮಗೆ ಅದರಲ್ಲಿ ಬರ್ತದೆ ನೋಡಿ. ಅದನ್ನೇ ಓದ್ಕೊಂಡ್ರೆ ಸಾಕು. ನೋಡಿ, ಇದಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾನಿಲ್ಲಿ ಗುರುತನ್ನು ಹಾಕ್ಕೊಂಡಿದ್ದೇನೆಲ್ಲ, ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕ, ಯಂತ್ರಾಂಶ ತಂತ್ರಾಂಶ, ಆಪರೇಟಿಂಗ್ ಸಿಸ್ಟಮ್, ಕಂಪ್ಯೂಟರ್ ನೆಟ್ವರ್ಕ್, ಜಾಲಬಂಧ ಟೊಪಾಲಜಿ, ಇವಿಷ್ಟು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಇವಿಷ್ಟನ್ನು ನೀವು ಬಿಡಬೇಡಿ. ಅದನ್ನು ನಿಮಗೆ ನೋಡಿ ಉತ್ತರ ಸಿಗಲಿಲ್ಲ ಅಂತಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಉತ್ತರವನ್ನು ನೋಡ್ಕೊಳ್ಳಿ. ಇಲ್ಲ ಟೆಕ್ಸ್ಟ್ ಬುಕ್ಕಲ್ಲಿದೆ ಅಂತಂದರೆ ಅದನ್ನೇ ನೋಡಿಕೊಂಡ್ರೆ ಸಾಕಾಗ್ತದೆ.
ಹಾಗೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.